ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್ ಬಿರಾದಾರ್. ನಾಲತವಾಡ ಪಟ್ಟಣದ ಗುಡಿ ಓಣಿಯ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ಪ್ರತಿನಿತ್ಯ ಮುಂಜಾನೆ ಭಕ್ತರಿಂದ ರುದ್ರಾಭಿಷೇಕಗಳು, ಅಭಿಷೇಕಗಳು ನಡೆಯುತ್ತಿದ್ದು ಹಾಗೂ ದಿನಾಲು ರಾತ್ರಿ ಪ್ರಸಾದ ವ್ಯವಸ್ಥೆ ನಡೆಯಿತು. ಶ್ರಾವಣ ಕೊನೆಯ ವಾರ ಅಮಾವಾಸ್ಯದಂದು ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಸುಮಾರು 201 ಮಹಿಳೆಯರಿಗೆ ಅಕ್ಕ ಮಹಾದೇವಿ ಬಳಗದ ಅಧ್ಯಕ್ಷರಾದ ಸಿದ್ದಮ್ಮನವರು ಸ್ಥಾವರಮಠ್ ಹಾಗೂ ಬಳಗದವರಿಂದ ಪ್ರಸಾದ ವ್ಯವಸ್ಥೆ, ಅಲ್ಲಿ ಓಡಾಡಿದ ಗುಡಿ ಓಣಿಯ ಯುವಕರಿಗೆ ಸನ್ಮಾನ ಮಾಡಿದರು. ಈ ವೇಳೆ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಅರ್ಚಕರಾದ ಬಸಯ್ಯ ಪುರವಂತ ಮಠ್ ಮತ್ತು ಮುತ್ತು ಸ್ಥಾವರಮಠ್, ಗಂಗಮ್ಮ ಚೌಧರಿ, ರೇಣುಕಾ ಕೆಂಚನಗೌಡ್, ಸವಿತಾ ಮುದ್ನೂರ್, ಗೀತಾ ಪುರವಂತ ಮಠ್, ಬೋರಮ್ಮ ಕಂಟಿಮಠ್, ಮಾದೇವಿ ಜೀವಣಗಿ, ಲಕ್ಷ್ಮೀ ಜಾಲವಾದಗಿ, ಲಕ್ಷ್ಮೀ ಜಾಲವಾಡಗಿ, ಲಕ್ಷ್ಮೀ ಹಂಪನಗೌಡ್, ರೇಣುಕಾ ಅರಮನಿ, ವಿಜಯ ಕೆಂಚನಗೌಡ್, ಶಾಂತು ಕಲಬುರ್ಗಿ, ಯಮನಪ್ಪ ಕೆಂಚನಗೌಡ್ ಇದ್ದರು.
ಶರಣರಿಗೆಲ್ಲ ಶರಣು ಶರಣನೆಂದು ಶರಣನಾದ ಶರಣ, ನಾಲತವಾಡದ ಪಾವನ ನೆಲದ ವೀರೇಶ್ವರ ಶರಣ, ನಾಲತವಾಡದ ಪಾವನ ನೆಲದ ವೀರೇಶ್ವರ ಶರಣ.
ವೀರೇಶ್ವರ ಶರಣ.
ವಚನವ ಭವನ. ಶರಣರ ನೆನೆದರೆ ದೂರ
ಸ್ವಲ್ಪ ಸರಿ ಯವ್ವ, ಸ್ವಲ್ಪ ಸರಿ, ಅಲ್ಲಿ ಸ್ವಲ್ಪ ಸರಿ.
ನಮ್ಮ
ಏ ಯವ್ವ.
ಶರಣ ವಚನ ಭಜನ.
ಸ್ವಲ್ಪ.
ಶರಣ ವಚನ ಭಜನ. ಶರಣನೆಂದು ಶರಣನಾದ ಶರಣ, ನಾಲತವಾಡದ ಪಾವನ ನೆಲದ ವೀರೇಶ್ವರ ಶರಣ, ನಾಲತವಾಡದ ಪಾವನ ನೆಲದ ವೀರೇಶ್ವರ ಶರಣ.
ಅವ್ರ ಕೈ ಹಿಡಿ, ಉಡಿ ಕೈ. ಮುಂದಕ್ಕೆ ಬಾ, ಈ ಕಡೆಯಿಂದ ಬರ್ರಿ.
ಭಕ್ತಿಯ ಸಂಕಟನ.
ಏಮ್ಮ, ಈ ಕಡೆಯಿಂದ.
ತಾಯಿ ಗುರುದೇವಿ ವೀರೇಶ್ವರನ ಭಕ್ತಿಯ ಸಂಕಟನ.
ಬರ್ರಿ, ಬರ್ರಿ. ಯವ್ವ. ಯವ್ವ.
ಹಗಲಿರುಳೆನ್ನದೆ ಮಾಡುತ್ತ ಬನ್ನಿರಿ, ಹಗಲಿರುಳೆನ್ನದೆ ಮಾಡುತ್ತ ಬನ್ನಿರಿ. ಶರಣರಿಗೆಲ್ಲ ಶರಣು ಶರಣನೆಂದು ಶರಣನಾದ ಶರಣ, ನಾಲತವಾಡದ ಪಾವನ ನೆಲದ ವೀರೇಶ್ವರ ಶರಣ, ನಾಲತವಾಡದ ಪಾವನ ಶರಣ ದಂಪತಿಯ ನಡೆನುಡಿಯರಿತನ ಜನ್ಮವೇ ಪಾವನ.
ಆರತಿ ಮಾಡ್ತಾವ, ಆರತಿ ಮಾಡುದು.
ಶರಣ ದಂಪತಿಯ ನಡೆನುಡಿಯರಿತನ ಜನ್ಮವೇ ಪಾವನ.
ಗೊರಮ್ಮ, ಈ ಕಡೆ ನೋಡು.
ಈಶ ಶರಣನ ವಚನಗಾನದ, ಈಶ ಶರಣನ ವಚನಗಾನದ ಹಾಡಿ ಹರ್ಷಿದವರ ಸ್ಮರಿಸಿರಿ ಶರಣರ ದಿವ್ಯ ಚರಣ, ಸ್ಮರಿಸಿರಿ ಶರಣರ ದಿವ್ಯ ಚರಣ.
ಹಾ ಹಾ.
ಶರಣರಿಗೆಲ್ಲ ಶರಣು ಶರಣನೆಂದು ಶರಣನಾದ
ಪ್ರಸಾದ ಇಟ್ಕೊಂತ.
ಮುಗಿಲಿ ತಡಿ, ಮುಗಿಸ್ತೇನೆ.
ಶರಣ. ಶರಣರಿಗೆಲ್ಲ ಶರಣು ಶರಣನೆಂದು ಶರಣನಾದ ಶರಣ, ನಾಲತವಾಡದ ಪಾವನ ನೆಲದ ವೀರೇಶ್ವರ ಶರಣ, ನಾಲತವಾಡದ ಪಾವನ ನೆಲದ ವೀರೇಶ್ವರ ಶರಣ.
ಗಂಗಮ್ಮ ತೋರ್ಪ, ಗಂಗಮ್ಮ ಮತ್ತೆ ಇದು ಮಾಡ್ಬೇಡ, ಪ್ರಯತ್ನ ಮಾಡ.
ಆಡ್ರಿ, ನೀವು ಆಡ್ರಿ.
ಜೋರ ಆಡ್ರಿ.
ಚೈತ್ರ ವರ್ಷಕ ದಿನ ಯುಗಾದಿ ಪಾಡ್ಯಕ, ಚೈತ್ರ ವರ್ಷಕ ದಿನ ಯುಗಾದಿ ಪಾಡ್ಯಕ, ಕಲ್ಲೊಡೆಯ ನಿರಾಜಕ ಮಾಡ್ಯಾನೋ ಮಲ್ಲಯ್ಯ, ಕಲ್ಲೊಡೆಯ ನಿರಾಜಕ ಮಾಡ್ಯಾನೋ ಮಲ್ಲಯ್ಯ. ಕೂದಲ ಬಿಟ್ಟಕೊಂಡು ನಿಲವಂಗಿ ತೊಟಕೊಂಡು, ಜಡಗೂದಲ ಬಿಟ್ಟಕೊಂಡು ನಿಲಂಗಿ ತೊಟಕೊಂಡು, ಮೊರಗಿಯ ಬೆಳದಿ ಬೇಡು ಅಂದಾನೋ ಮಲ್ಲಯ್ಯ.
ಒಳ್ಳೆವ ಬರಮ್ಮ, ಈ ಕಡೆ ಮುಖ. ಹಾ ಹಾ.
ಏನು ಬೇಡಲಿ ತಂದೆ ಎಂದು ಹೇಳಲಿ ತಂದೆ, ಏನು ನಮ್ಮ ಮೆಚ್ಚಿಗೆ ನಿನ್ನ ಭಕ್ತಿಗೆ, ಉಜ್ಜನಾದೆ ನಮ್ಮ ಮೆಚ್ಚಿಗೆ ನಿನ್ನ ಭಕ್ತಿಗೆ, ಏನೇರ ಕುಲಕ್ಕೆ ಬೇಡು ಎಂದಾನೋ ಮಲ್ಲಯ್ಯ, ಏನು ಬೇಡತಿ ಬೇಡು ಎಂದಾನೋ ಮಲ್ಲಯ್ಯ. ತಂದೆ ಏನು ಬೇಡಲಿ ತಂದೆ, ಏನು ಕೇಳಲಿ ಮಲ್ಲಯ್ಯ, ರಡ್ಡರ ಕುಲಕ್ಕೆ ಬಡತನಿಲ್ಲಂದನು ಮಲ್ಲಯ್ಯ.
ಹೇಳ್ರ ಯವ್ವ, ಕೇಳ.
ಸಿದ್ದರಾಮಗೆ ಬುದ್ಧಿ ತರ ಹೇಳಿದ ಮಲ್ಲಯ್ಯ, ಸಿದ್ದರಾಮಗೆ ಬುದ್ಧಿ ತರ ಹೇಳಿದ ಮಲ್ಲಯ್ಯ, ಬುದ್ಧಿ ತರುವುದರೊಳಗೆ ಮಠ ಮಾಯೋ ಮಲ್ಲಯ್ಯ, ಬುದ್ಧಿ ತರುವುದರೊಳಗೆ ಮಠ ಮಾಯೋ ಮಲ್ಲಯ್ಯ. ಮಲ್ಲಯ್ಯ ಸಿಗಲಿಲ್ಲ ಕೊಳದೊಳಗೆ ಹಾರ್ಯಾನ, ಮಲ್ಲಯ್ಯ ಸಿಗ ಕರಿಮಾ ಮಂಗಳ ಮಾರಿಣಿ ಮಾ ಮಂಗಳ ಶುಭ ಕರಿ ಮಾ ದುರ್ಗೆ ಜಯ ಜಯ ಮಾ ದುರ್ಗೆ ಜಯ ಜಯ ಮಾ.
ಮುಸ್ಸಂಜೆಯ ಶುಭ ಸಮಾರಂಭದಲ್ಲಿ ಉಡಿ ತುಂಬುವ ಕಾರ್ಯಕ್ರಮ ಈಗಾಗಲೇ ವಿಜೃಂಭಣೆಯಿಂದ ಸಾಗುತ್ತಿದ್ದು, ಸುಮಾರು 1 ಗಂಟೆಯಿಂದ ಇಲ್ಲಿಯವರೆಗೂ ಕೂಡ ಮಹಾಪ್ರಸಾದ ಆಗಿದೆ. ಈ ಮಹಾಪ್ರಸಾದಕ್ಕೆ ಕಾರಣೀಕರ್ತರಂತಂದ್ರೆ ನಮ್ಮ ಗುಡಿ ಓಣಿಯ ಯುವಕರು, ಯುವಕ ಮಂಡಳಿ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಯುವಕರ ಪಾತ್ರ ಅತ್ಯಂತ ಮಹತ್ವಪೂರ್ಣವಾದುದು. ಪ್ರತಿದಿನ ಕೂಡ ಸುಮಾರು 200ರಿಂದ 300 ಭಕ್ತರ ಮಹಾಪ್ರಸಾದ ಮತ್ತು ಆ ಮಹಾಪ್ರಸಾದಕ್ಕೆ ಸುಮಾರು 30 ದಿನಗಳ ಕಾಲ ನಿರಂತರವಾಗಿ ಎಲ್ಲ ಭಕ್ತಾದಿಗಳು ತಮ್ಮ ತನುಮನದಿಂದ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಸುಮಾರು 30 ದಿನಗಳ ಕಾಲ ಪ್ರಸಾದಕ್ಕೆ ಕೊಡಮಾಡಿದಂತ ಎಲ್ಲ ಗಣ್ಯಾತಿ ಗಣ್ಯರಿಗೆ ಶ್ರೀ ವೀರಭದ್ರೇಶ್ವರನು ಆಯು ಆರೋಗ್ಯ ಭಾಗ್ಯ ಸುಖ ಸಕಲ ಸಂಪತ್ತನ್ನ ದಯಪಾಲಿಸಲಿ. ಅವರ ಕುಟುಂಬಕ್ಕೂ ಅವರ ಮಕ್ಕಳಿಗೂ ಕೂಡ ಒಳ್ಳೆಯದನ್ನ ಮಾಡಲಿ ಎಂಬ ಆರೈಕೆಯೊಂದಿಗೆ ಈಗ ಆ ಒಂದು ಯುವಕ ಮಂಡಳಿ ಸೇವೆ ಸಲ್ಲಿಸಿದ ಯುವಕ ಮಂಡಳಿಗೆ ಸನ್ಮಾನ ಕಾರ್ಯಕ್ರಮ. ನಮ್ಮ ಈ ಒಂದು ಯುವಕ ಮಂಡಳಿಗೆ ಸನ್ಮಾನ ಕಾರ್ಯಕ್ರಮ ಎಲ್ಲ ಒಮ್ಮೆ ಬರಬೇಕು. ಆ ಐದು ಜನರು ಬಂದು ಸನ್ಮಾನ ಕಾರ್ಯಕ್ರಮವನ್ನ ಸ್ವೀಕಾರ ಮಾಡಬೇಕು. ನೀವು ಸರಿ, ಸ್ವಲ್ಪ ಸರಿ ನೀವು.
ಪ್ರದೀಪ್ ಆನಂದಯ್ಯ ಪೂಜಾರಿ, ಪ್ರದೀಪ್ ಆನಂದಯ್ಯ ಪುರೋಹಿತ.
ಮಾಡಿ ಮಾಡಿ.
ಮಹಾಂತೇಶ್ ಹಾದಿಮನಿ.
ಈ ಕಡೆ ಅಷ್ಟ್ರು ಹಾಕೊಂಡಿಂದ ನಿಂದ್ರಾಕತ್ತಿ ನೀವು ಮಡಿಚಿಟ್ಬಿಡ್ರಿ.
ಬಸವರಾಜ್ ಗುಬ್ಬಿ, ಸಂಗಣ್ಣ ಕೆಂಚನಗುಡ್ಡ, ಮಹಾಂತೇಶ್ ಹಾದಿಮನಿ.
ಹೆಣ್ಮಕ್ಳು ನಿಲ್ಲಿಸ್ಬಿಡ್ರಿ.
ಇದು ಒಂದು ನಿಮಿಷ.
ಸಂತೋಷ್ ಕಂಟಿಮಠ್, ಸಂತೋಷ್ ಕಂಟಿಮಠ್.
ಹೆಸರು ಕೂಗಿದವರು ಬೇಗನೆ ಬರಬೇಕು, ಸನ್ಮಾನವನ್ನು ಸ್ವೀಕಾರ ಮಾಡಬೇಕು. ಬೇಗ ಮಾಡಿ ಕಳ್ಸರಿ, ಬೇಗ ಮಾಡಬೇಕು, ಮಕ್ಕಳು ಬಾಳ ಇರೋದ್ರಿಂದ.
ಅಲ್ಲ, ಇವ್ರದ್ದು ಆಗಿನ ಮೇಲೆ ಅಲ್ಲೇ ಆಗ್ಬಿಡ್ತಂತ ಮೇಡಮ್ ಅವ್ರು ಬಂದಾರ ಈಗ.
ರಮೇಶ್ ಕೊಳ್ಳಿ, ರಮೇಶ್ ಕೊಳ್ಳಿ, ಚಂದ್ರು ಪಲ್ಲೇದ್,
ಏ ಮುದಿಯಪ್ಪ, ಆ ಮುದಿಯಪ್ಪ ನೀ ತೊಗೊಂಬ ಬ್ಯಾಗ್ ಎಲ್ಲಿ?
ರಾಜು ಬಾದೋಡ್ಗೆ, ರಮೇಶ್ ಕೊಳ್ಳಿ, ರಾಜು ಬಾದೋಡ್ಗೆ, ರಮೇಶ್ ಕೊಳ್ಳಿ, ರಾಜು ಬಾದೋಡ್ಗೆ,
ಏ ಬಾಯ್ಲಿ ಶಾಂತ, ಏ ಹೋಗ ರಮೇಶ್.
ಮೈಕ್ ತೋರ್, ಮೈಕ್ ತೋ ಅನ್ನ.
ರಾಜು ಬಾದೋಡ್ಗೆ, ಅಮರೇಶ್ ಕೊಳ್ಳಿ, ದೊಡ್ಡಪ್ಪ ಗೌಡ ಪಾಟೀಲ್, ದೊಡ್ಡಪ್ಪ ಗೌಡ ಪಾಟೀಲ್, ಸಂತೋಷ್ ಪಾಟೀಲ್.
ಆಯ್ತು, ಇನ್ನೆರಡೆ.
ಶ್ರೀ ವೀರಭದ್ರೇಶ್ವರಾಯ ನಮಃ, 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 ಶ್ರೀ ವೀರಭದ್ರೇಶ್ವರಾಯ ನಮಃ. ವೀರೇಶ್ ಬಳಿಗಾರ್, ಮಲ್ಲಯ್ಯ ಸಾರವಾಡಮಠ, ಮಲ್ಲಯ್ಯ ಸಾರವಾಡಮಠ, ಶಾಂತು ಕಲಬುರ್ಗಿ, ಶಾಂತು ಕಲಬುರ್ಗಿ, ವಿಜಯ್ ಕೆಂಚನಗುಡ್ಡ, ವಿಜಯ್ ಕೆಂಚನಗುಡ್ಡ, ಶಾಂತು ಕಲಬುರ್ಗಿ, ಶಾಂತು ಕಲಬುರ್ಗಿ, ಮಣಿಕಂಠ ಪತ್ತಾರ್, ಮಣಿಕಂಠ ಪತ್ತಾರ್, ಗಂಗಯ್ಯ ಕಂಟಿಮಠ್, ಗಂಗಯ್ಯ ಕಂಟಿಮಠ್, ಪ್ರವೀಣ್ ಸಜ್ಜನ್, ಪ್ರವೀಣ್ ಸಜ್ಜನ್,
ಓಲೆ ಮನೆಗೆ ನಿಮ್ಮ ಅಪ್ಪನ ಹೆಸರು ಓದ್ಬಿಟ್ರೆ ಓಲೆ. ನೀ ನಡಿ, ಶಾಲ್ ಕೊಡುತ್ತೆ ನಡಿ ನಾನು.
ಮತ್ತೆಲ್ಲ ಈಗ ಬಾ ನೀವು ಮುದಿಯಪ್ಪ, ಏ ಮುದಿಯಪ್ಪ, ಬಾಯ್.
ಜಗದೀಶ್ ಕೆಂಚನಗುಡ್ಡ, ವೀರೇಶ್ ಚೌಧರಿ, ವೀರೇಶ್ ಚೌಧರಿ, ಜಗದೀಶ್ ಕೆಂಚನಗುಡ್ಡ, ಪ್ರವೀಣ್ ಸಜ್ಜನ್, ಗಂಗಯ್ಯ ಕಂಠಿಮಠ, ಗಂಗಯ್ಯ ಕಂಠಿಮಠ.
ಓ ಸರ.